ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರು ನಿಮ್ಮಿಂದ ದೂರವಾಗಿದ್ದರೆ ಈ ಒಂದು ಸರಳವಾದ ಒಂದು ವಶೀಕರಣ ತಂತ್ರವನ್ನು ಮಾಡಿ ನೀವು ಕೆಲವೇ ನಿಮಿಷಗಳಲ್ಲಿ ಅವರನ್ನು ವಶೀಕರಣ ಮಾಡಿಕೊಳ್ಳಬಹುದು. ಹಾಗಾದರೆ ಇದಕ್ಕೇನೆಲ್ಲ ಬೇಕು ಮತ್ತು ಇದನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಾದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ. ವೀಕ್ಷಕರೇ ನೋಡಿ, ಇದಕ್ಕೆ ನೀವು ಕೇವಲ ನೀವು ಇಷ್ಟಪಡುವಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರು ಓಡಾಡುವ ಜಾಗದಲ್ಲಿ, ಅಂದರೆ ಅವರು ನಡೆದಾಡುವ ಜಾಗದಲ್ಲಿ ಒಂದಿಷ್ಟು ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಈ ರೀತಿಯಾಗಿ ನೋಡಿ, ಒಂದು ಮಣ್ಣನ್ನು ತೆಗೆದುಕೊಂಡು ಬಂದು ಮಣ್ಣಿನ ಬಟ್ಲಿಗೆ ಹಾಕಿ ನೀವು ನಾವು ಹೇಳ್ಕೊಡುವಂತಹ ಮಂತ್ರವನ್ನು ಜಪಿಸಬೇಕು ಮತ್ತು ಕರ್ಪೂರವನ್ನು ಕೂಡ ನೀವು ಸುಟ್ಟಿ ಅದರ ಮೇಲೆ ಇಡಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ, ನೀವು ಯಾವುದೇ ಒಂದು ಈ ಒಂದು ವಶೀಕರಣ ತಂತ್ರವನ್ನು ಪ್ರತಿ ತಿಂಗಳು ಕೂಡ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬರುತ್ತಲ್ವ, ಆ ಒಂದು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿದ್ದೆ ಆದರೆ ನಿಮ್ಮ ಕೈವಶ ಆಗೋದು ಅವರು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಮಾಡಬೇಕು, ಒಂದು ಇಡೀ ಮಣ್ಣನ್ನು ತಂದು ಅವರು ನಡೆದಾಡುವ ಜಾಗದಲ್ಲಿ ತಂದುಬಿಟ್ಟು ಈ ರೀತಿಯಾಗಿ ನೋಡಿ ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಕರ್ಪೂರವನ್ನು ಹಚ್ಚಿ ನಾವು ಹೇಳ್ಕೊಡುವಂತಹ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಆ ಒಂದು ಮಂತ್ರ ಯಾವುದಪ್ಪ ಅಂದರೆ, ಓಂ ನಮೋ ಕಾಲ ಸಂಹಾರಾಯ ಬ್ರೀಂ ರೂಂ ಪಟ್ ಆಕರ್ಷಣಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ನೀವು 108 ಸಲ ಜಪವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಕೈವಶವಾಗೋದು ಗ್ಯಾರಂಟಿ ಆಗ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಧ್ಯರಾತ್ರಿ 12 ಗಂಟೆಯಲ್ಲಿ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿದ್ದೇ ಆದರೆ ಅವರು ನಿಮ್ಮ ಕೈವಶವಾಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈ ಒಂದು ವಶೀಕರಣ ತಂತ್ರ ಬಹಳ ವಿಶೇಷವಾಗಿದ್ದು ಇದನ್ನು ನೀವು ಮಾಡಿದ್ದೇ ಆದರೆ ಕೆಲವೇ ದಿನಗಳಲ್ಲಿ ನಿಮ್ಮನ್ನು ಯಾರೇ ಬಿಟ್ಟು ಹೋಗಿದ್ರು ಕೂಡ ಅವರು ನಿಮ್ಮ ಜೊತೆ ಬಂದು ಸೇರಿಕೊಳ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರ ನಿಮಗೇನಾದರೂ ಉಪಯೋಗ ಆಗಿಲ್ಲ ಅಂದರೆ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಅವರು ಕೆಲವೇ ದಿನಗಳಲ್ಲಿ ಬಗೆಹರಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.